ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಂದು ಟ್ರಿಪ್ಪು ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಮಾಡಿದೆ. ಇವತ್ತು ಬಂದು ಮಂಗಳೂರಿಂದ ಹರಪನಹಳ್ಳಿ ಅಂತ ಊರಿದೆ, ಅಲ್ಲಿಗೆ ಹೋಗೋಕ್ಕೆ ಕನ್ಫರ್ಮ್ ಆಗಿದೆ. ಈಗ ಪಿಕಪ್ಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಕಸ್ಟಮರ್ ಮನೆ ಬಂದು ಮಂಗಳೂರಲ್ಲಿ ಪಾಂಡೇಶ್ವರ ಅಂತ ಏರಿಯಾ ಇದೆ. ಆ ಪಾಂಡೇಶ್ವರದಿಂದ ಪಿಕಪ್ ಲೊಕೇಶನು, ಪಿಕಪ್ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಪಿಕ್ ಮಾಡಿ ಶಿವಮೊಗ್ಗ ಹೋಗಿ, ಶಿವಮೊಗ್ಗದಿಂದ ಮತ್ತು ಅಲ್ಲಿ ಅವರು ಮೇಡಮ್ ಇದ್ದಾರೆ, ಮೇಡಮ್ ಕರ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ನಮಗೆ ಹೋಗೋಕ್ಕಿರೋದು ಹರಪನಹಳ್ಳಿ ಅಂತ ಒಂದು ಊರಿದೆ, ಅಲ್ಲಿ ಹೋಗ್ತಾಯಿದ್ದೀನಿ. ಹರಪನಹಳ್ಳಿ ಹರಿಹರದಿಂದ ಮುಂದೆ ಬರ್ತದೆ ಸ್ನೇಹಿತರೆ, ಹರಿಹರದಿಂದ ಮುಂದೆ ಸಿಗುತ್ತಾ ಆ ಪ್ಲೇಸಿಗೆ ಹೋಗ್ತಾಯಿದ್ದೀನಿ. ಕಸ್ಟಮರ್ ಮನೆಗೆ ಹೋಗಿ ಪಿಕ್ ಮಾಡ್ಕೊಂಡು ಇನ್ನು ಸೀದಾ ಹೊರಡೋದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಾರ ಅಂತೂ ಕಂಟಿನ್ಯೂ ಟ್ರಿಪ್ಪಲ್ಲೇ ಇದ್ದೀನಿ, ಒಂದು ದಿನವೂ ಮಿಸ್ ಆಗಲಿಲ್ಲ. ಒಂದು ವಾರ 10 ದಿನದಿಂದ ಕಂಟಿನ್ಯೂ ಟ್ರಿಪ್ಪಲ್ಲೇ ಇದ್ದೀನಿ. ಹಾಗಾಗಿ ನನಗೆ ರೆಸ್ಟ್ ಇಲ್ಲ. ಆದರೂ ಏನು ಮಾಡೋದು, ಹೋಗಲೇಬೇಕು, ಹೋಗ್ತಾಯಿದ್ದೀನಿ. ಕೊನೆಗೂ ನೋಡಿ ಸ್ನೇಹಿತರೆ, ಕೊನೆಗೂ ಕಸ್ಟಮರ್ ಮನೆ ಹತ್ರ ಹತ್ರ ಇದ್ದೀನಿ ಸ್ನೇಹಿತರೆ. ಪಿಕ್ ಮಾಡಿ ಅಲ್ಲಿಂದ ಬಂದು ನೋಡಿ ಸ್ನೇಹಿತರೆ, ಇಲ್ಲಿ ತಿಂಡಿಗೆ ಬಿಟ್ಟಿದ್ದೀನಿ. ಮಂಗಳೂರಿಂದ ಸುರತ್ಕಲ್ ಹೋಗೋ ರೋಡಲ್ಲಿ ಈ ಹೋಟ್ಲು ಸಿಗುತ್ತೆ. ಈ ಹೋಟ್ಲಲ್ಲಿ ಟಿಫಿನಿಗೆ ಬಿಟ್ಟಿದ್ದೀನಿ. ಟಿಫಿನ್ ಮಾಡಿಸಿ ನಾನು ಸಹ ಮಾಡ್ತೀನಿ ಅವರೊಟ್ಟಿಗೆ. ಟಿಫಿನ್ ಮಾಡಿಕೊಂಡು ಅಲ್ಲಿಂದ ಬಿಟ್ಟರೆ ಇಲ್ಲಿಂದ ಇನ್ನು ಡೈರೆಕ್ಟು ಶಿವಮೊಗ್ಗ ಹೋಗಬೇಕು. ಶಿವಮೊಗ್ಗ ಹೋಗಿ ಅಲ್ಲಿಂದ ಡೈರೆಕ್ಟ್ ಹರಪನಹಳ್ಳಿ ಇವತ್ತು ಹೋಗಬೇಕು. ಹರಪನಹಳ್ಳಿಯಿಂದ ಮತ್ತೆ ನಾಳೆ ಗೊತ್ತಿಲ್ಲ, ಕೊಟ್ಟೂರು ಹೋಗೋಣ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೋಡಿ, ನನ್ನ ಕಸ್ಟಮರ್ ಒಳ್ಳೆ ನಿದ್ದೆ ಮಾಡ್ತಿದ್ದಾರೆ, ಒಳ್ಳೆ ನಿದ್ರೆಯಲ್ಲಿದ್ದಾರೆ, ಫುಲ್ಲು ನಿದ್ದೆ ಬರ್ತಾಯಿದೆ ಅಂತ ಅವರಿಗೆ, ಹಾಗಾಗಿ ನಿದ್ದೆಯಲ್ಲಿದ್ದಾರೆ ಅವರು. ಹಾಗಾಗಿ ಯಾರಿಲ್ಲ, ನಾನು ಮತ್ತು ಕಸ್ಟಮರ್ ಇಬ್ಬರೇ ಇರೋದು. ಹಾಗಾಗಿ ನಾನೇನು ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ, ಹೋಗ್ತಾಯಿದ್ದೀನಿ. ಇಲ್ಲಿ ಆಗುಂಬೆ ಮೇಲೆ ನೋಡಿ ಸ್ನೇಹಿತರೆ, ಈ ಹೋಟ್ಲು ಶ್ರೀ ಗಣೇಶ್ ಗ್ರ್ಯಾಂಡ್ ಅಂತೇಳಿ ನಾನು ತುಂಬ ವರ್ಷದಿಂದ ನೋಡ್ತಾಯಿದ್ದೀನಿ. ಹೋಟ್ಲಂತೂ ಸೂಪರಾಗಿದೆ, ತಿಂಡಿ ಚಹಾ ಎಲ್ಲ ಸಿಗ್ತದೆ. ಅಲ್ಲಿ ಮಂಗಳೂರಲ್ಲಿ ತಿಂದರು ತಿಂಡಿ, ಮತ್ತು ಇಲ್ಲಿ ತಿಂತಾ ಇದ್ದಾರೆ ನನ್ನ ಕಸ್ಟಮರ್. ಯಾಕಂದರೆ ಅವರಿಗೆ ಸ್ವಲ್ಪ ಲೈಟಾಗಿ ತಿಂತಾ ಇರ್ಬೇಕಂತೆ, ಒಂದೇ ಸರಿ ತಿನ್ನೋಕ್ಕಾಗಲ್ಲ ಅವರಿಗೆ, ಲೈಟಾಗಿ ತಿಂತಾ ಇರಬೇಕಂತೆ. ಹಾಗೆ ನನಗೆ ಸಹ ಒಂದು ವಾಶ್ರೂಮೆಲ್ಲ ಹೋಗಿತ್ತು, ಆದ ಕಾರಣ ನಾನು ಇಲ್ಲಿ ನಿಲ್ಲಿಸಿದ್ದೀನಿ. ಈಗ ತಿಂಡಿ ತಿಂದು ಬರ್ತಾರೆ. ಬಂದ ನಂತರ ಮತ್ತು ನನಗೆ ಮುಂದೆ ಹೋಗೋಕ್ಕಿದೆ. ಬನ್ನಿ, ನನ್ನ ಕಸ್ಟಮರ್ನ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಸ್ನೇಹಿತರೆ, ಇವರೇ ನನ್ನ ಕಸ್ಟಮರು. ತಿಂಡಿ ತಿಂತಾ ಇದ್ದಾರೆ. ನನಗೂ ಹೇಳಿದ್ರು ನೀವು ತಿನ್ನಿ ಅಂತ ಹೇಳಿದರು. ಯಾಕಂದ್ರೆ ನಾನು ಆಲ್ರೆಡಿ ತಿಂದಿದ್ದೀನಿ. ಹಾಗಾಗಿ ನನಗೆ ಮತ್ತೆ ಪುನಃ ತಿಂದರೆ ಮತ್ತೆ ಮಧ್ಯಾಹ್ನ ಊಟ ಮಾಡೋಕ್ಕಾಗಲ್ಲ. ಆಲ್ರೆಡಿ ಅಲ್ಲೇ 11:30 ಆಗಿದೆ ಟೈಮು. ಹಾಗಾಗಿ ನನಗೆ ಈಗ ತಿಂದರೆ ಮತ್ತೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಅಲ್ಲಿಂದ ಸೀದಾ ಹೊರಟ್ವಿ ಸ್ನೇಹಿತರೆ. ಹೊರಟು ಆನ್ the way Shivamogga ಹತ್ರ ಹತ್ರ ಇದ್ದೀವಿ ಸ್ನೇಹಿತರೆ. ಇದು ಒಂದು ಆನೆ ಬಿಡಾರ ಹೇಳ್ತೀವಲ್ಲ ಸ್ನೇಹಿತರೆ, ಆ ಪ್ಲೇಸ್ ಇದು. ಇಲ್ಲಿ ರೋಡೆಲ್ಲ ಟರ್ನ್ ಟರ್ನ್ ಜಾಸ್ತಿ ಇದೆ. ಯಾಕಂದರೆ ಹಗಲಿ ಈ ರೋಡಲ್ಲಿ ನೈಟ್ ಏನೋ ಆನೆಗಳು ಇರ್ತದೆ ಅಂತ ಹೇಳ್ತಾರೆ. ನನಗಂತೂ ನೋಡಲಿಲ್ಲ, ನಾನು ತುಂಬ ಟೈಮಿಂದ ಬರ್ತಾಯಿದ್ದೀನಿ ಈ ಕಡೆ, ಬಟ್ ನಾನಂತೂ ನೋಡಲಿಲ್ಲ ಹೇಳ್ತಾರೆ.
ಸ್ನೇಹಿತರೆ, ಇದು ಒಂದು ಶಿವಮೊಗ್ಗ ಬಂದಾಯಿತು.
ಆದರೆ ಅಲ್ಲಲ್ಲಿ ಈಗ ಬರುವಾಗ ನೋಡಿದ್ನಲ್ಲ, ಅಲ್ಲಲ್ಲಿ ಸ್ವಲ್ಪ ಸೆಗಣಿ ಎಲ್ಲ ಬಿದ್ದಿದೆ.
ಶಿವಮೊಗ್ಗದಲ್ಲಿ ಕುಮಾರ್ ಬಂಗಾರಪ್ಪ ಅವ್ರದ್ದು ಕಾಲೇಜಿಗೆ ಬಂದಿದ್ದೀವಿ. ಇದು ಮೆಡಿಕಲ್ ಡೆಂಟಲ್ ಕಾಲೇಜ್ ಅಂತೆ.
ನನ್ನ ಕಸ್ಟಮರು ಅವ್ರ ಮಗಳನ್ನ ಮಾತಾಡಿಸಿ ಬಂದರು. ಅಲ್ಲಿಂದ ಸೀದಾ ಹೊರಟ್ವಿ ನಾವು, ಹರಪನಹಳ್ಳಿ ಬಂದ್ವಿ ಸ್ನೇಹಿತರೆ. ಹರಪನಹಳ್ಳಿ ಬರುವಾಗ ಸಂಜೆ ಆಯಿತು. ಯಾಕಂದರೆ ಶಿವಮೊಗ್ಗದಲ್ಲಿ ಒಂದು ಸ್ವಲ್ಪ ಅವರು ರಿಲೇಟಿವ್ ಮನೆಗೆಲ್ಲ ಹೋಗಿದ್ದರು. ಹಾಗಾಗಿ ನಮಗೆ ಇಲ್ಲಿ ಬರುವಾಗ ಲೇಟ್ ಆಯಿತು ಸ್ನೇಹಿತರೆ. ಈಗ ಇಲ್ಲಿ ಮೇಡಮ್ ಅವರು ತಾಯಿ ಮನೆ ಬಂದಿದ್ದೀವಿ. ಇವತ್ತು ಇಲ್ಲೇ ಉಳ್ಕೊಂಡು ನಾಳೆಯಿಂದ ಮಂಗಳೂರು.